ಸ್ನೇಹಿತರೆ, ಇಂದಿನ ದಿನ ಒಂದು ಕವನ. ಆ ಕವನದ ಹೆಸರು ಅವಳೊಂಥರ ದೇವತೆ, ಆರು ಗುಣದ ಸಿರಿವಂತೆ. ಇಂತಹ ಕವನಗಳನ್ನು ಕೇಳುವುದಕ್ಕಾಗಿ ನನ್ನ ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹವನ್ನು ನೀಡಬೇಕಂತೇಳಿ ಕೇಳ್ಕೊಳ್ತಾ ಆ ಕವನವನ್ನು ತಮ್ಮ ಮುಂದೆ ಹೇಳಲು ಇಚ್ಛೆ ಪಡ್ತೇನೆ. ಅವಳೊಂಥರ ದೇವತೆ, ಆರು ಗುಣದ ಸಿರಿವಂತೆ. ಅವಳ ಮೇಲಿದೆ ಧನ್ಯತೆ, ಅವಳ ಮೇಲಿದೆ ಧನ್ಯತೆ, ಅದಕ್ಕಾಗಿ ಬರೆದೆ ಈ ಕವಿತೆ. ಗಂಡನಿಗೆ ಮೀ ಜೀವ ಮೀಸಲಿರಿಸಿ ಕಾರ್ಯೇಶು ದಾಸಿ ಅಂದಳು. ಸಂಸಾರಕ್ಕೆ ಕರುಣೆ ಪ್ರೀತಿ ಬೆರೆಸಿ ಕರುಣೇಶಿ ಮಂತ್ರಿಯಾಗಿ ನಿಂತಳು. ಮಾತೃ ಹೃದಯವ ತಿಳಿಸಿ ಪೂಜ್ಯೇಶು ಮಾತೆಯಂತೆ ಕಂಡಳು. ಭೋಗ ಭಾಗ್ಯಗಳನ್ನು ಈಡೇರಿಸಿ ಭೋಗ್ಯೇಶು ಲಕ್ಷ್ಮಿಯಂತೆ ಕಂಡಳು. ಮೋಹ ಕಾಮ ಸ್ವಾರ್ಥ ತನ್ನಲ್ಲಿರಿಸಿ ನಾನೇ ಶಯನೇಶ್ವರಂಬೆ ಎಂದಳು. ತಪ್ಪು ಒಪ್ಪು ಸಹನೆಯಲ್ಲಿ ಮನ್ನಿಸಿ ಕ್ಷಮಯ ಧರಿತ್ರಿಯಂತೆ ಕಂಡಳು, ಕ್ಷಮಯ ಧರಿತ್ರಿಯಂತೆ ಕಂಡಳು. ಅವಳೊಂಥರ ದೇವತೆ, ಆರು ಗುಣದ ಸಿರಿವಂತೆ. ಅವಳೊಂಥರ ದೇವತೆ, ಆರು ಗುಣದ ಸಿರಿವಂತೆ. ನಮಸ್ಕಾರ.